ಹಾಯ್ ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ arjun ಮಹಿಂದ್ರಾ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ tractor Pragati YouTube channel subscribe ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಬಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ನೋಡಿ ಸ್ನೇಹಿತರೆ, arjun Mahindra six zero five ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು arjun Mahindra six zero five ಎರಡು ಸಾವಿರದ ಒಂಬತ್ತರ ಮಾಡಲ್ ಇದೆ ನೋಡಿ ಸ್ನೇಹಿತರೆ. ಎರಡು ಸಾವಿರದ ಒಂಬತ್ತರ ಮಾಡಲು, ಪವರ್ ಸ್ಟೇರಿಂಗ್ ಅನ್ನು ಹೊಂದಿದೆ. ಹಾಗೆ ಆಯಿಲ್ ಬ್ರೇಕ್ ಅನ್ನು ಕೂಡ ಹೊಂದಿದ್ದು, ಹಾಗೆ ಈ arjun Mahindra six zero five ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಕೂಡ ಇದ್ದು, ಸೆಕೆಂಡ್ ಓನರ್ನಲ್ಲಿ ಈ arjun ಮಹಿಂದ್ರಾ ಟ್ರ್ಯಾಕ್ಟರ್ ಇದೆ ನೋಡಿ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ. ಓನರ್ ಬಂದು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಓನರ್ ಪ್ರೈಸ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನೂ ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗೆ ಈ arjun Mahindra six zero five tractor ಇರುವ ಲೊಕೇಶನ್ ನೋಡೋದಾದ್ರೆ ಕ ಕುರಂದವಾಡ ಸ್ನೇಹಿತರೆ. ಕುರಂದವಾಡ ಲೊಕೇಶನ್ ಅಲ್ಲಿ ಮಾರಾಟಕ್ಕೆ ಇದೆ. ನಿಮ್ಗೇನಾದ್ರೂ ಬೇಕಾಗಿದ್ರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲ್ ಅಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.